ನಮಸ್ತೆ ಸ್ನೇಹಿತರೆ, Bhagya vichara jagattu ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮಹಾಭಾರತದ ಕತೆಗಳೆಂದರೆ ಬಲು ರೋಚಕ, ವಿಸ್ಮಯ ಹಾಗೂ ರೋಮಾಂಚನ. ಹಾಗೆ ಅದರಲ್ಲಿ ಬರುವಂತಹ ಪ್ರೇಮ ಕತೆಗಳೆಂದರೆ ಇನ್ನೂ ಸೊಗಸಾಗಿರುತ್ತೆ. ಅದೇ ರೀತಿಯಾಗಿ ಹೆಚ್ಚಿನ ಆಸಕ್ತಿಯನ್ನು, ಕುತೂಹಲವನ್ನು ಹುಟ್ಟಿಸುವಂತಹ ಮಹಾಭಾರತದಲ್ಲಿ ಕಾಣಬರುವಂತಹ ಒಂದು ಪ್ರೇಮ ಕಥೆಯನ್ನ ನಿಮಗಾಗಿ ತಂದಿದ್ದೇನೆ. ಅದೇ ನಳದಮಯಂತಿಯರ ಪ್ರೇಮಕತೆ. ಈ ನಳದಮಯಂತಿಯರ ಒಂದು ಕಥೆಯ ವಿಶೇಷತೆ ಏನಂದ್ರೆ, ಪ್ರಸಿದ್ಧ ರಾಜನಾದವನು ತನ್ನ ಸರ್ವಸ್ವವನ್ನ ಕಳೆದುಕೊಂಡು ಮತ್ತೆ ಅದೆಲ್ಲವನ್ನ ಮರಳಿ ಹೇಗೆ ಪಡಿತಾನೆ ಅನ್ನೋದು ಒಂದು ವಿಶೇಷತೆ. ಆದರೆ ಮದುವೆಯಾದವರೇ ಮತ್ತೆ ಕಲ್ಯಾಣವಾಗೋದು ಈ ಕಥೆಯ ಮತ್ತೊಂದು ವಿಶೇಷತೆಯಾಗಿದೆ. ಹಾಗೆ ಈ ಕತೆ ಹುಟ್ಟೋದಕ್ಕೆ ಒಂದು ಕಾರಣ ಇದೆ, ಅದೆಲ್ಲವನ್ನ ತಿಳಿಯೋಣ. ಅದಕ್ಕೆ ಮೊದಲು ನಿಮ್ಮ ಪ್ರೋತ್ಸಾಹ ಸಹಕಾರ ನಮಗಿರಲಿ ಸ್ನೇಹಿತರೆ. ಇದುವರೆಗೆ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ನೋಟಿಫಿಕೇಶನ್ಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸ್ನೇಹಿತರೆ, ವ್ಯಾಸರು ಬರೆದಿರುವಂತಹ ಮಹಾಭಾರತ ಮಹಾಕಾವ್ಯದಲ್ಲಿ ಒಟ್ಟು 18 ಪರ್ವಗಳಿದ್ದು, ಅದರಲ್ಲಿ ಬರುವ ಮೂರನೇ ಪರ್ವ ವನವಾಸ ಪರ್ವ ಅಥವಾ ವನಪರ್ವ. ಈ ಒಂದು ಭಾಗದಲ್ಲಿ ಪಾಂಡವರು ಕೌರವರೊಡನೆ ದ್ಯೂತ ಕ್ರೀಡೆಯನ್ನ ಆಡಿ ತನ್ನ ರಾಜ್ಯ, ಕೋಶ, ತಮ್ಮ ಸರ್ವಸ್ವವನ್ನ ಕಳೆದುಕೊಂಡು ನಿರ್ಗತಿಕರಾಗಿ ಆಟದಲ್ಲಿ ಸೋತ ತಪ್ಪಿಗಾಗಿ 12 ವರ್ಷಗಳ ವನವಾಸ ಹಾಗೆ 1 ವರ್ಷ ಅಜ್ಞಾತವಾಸವನ್ನ ಅನುಭವಿಸಬೇಕಾಗಿ ಬರುತ್ತೆ. ಹೀಗೆ ಕಾಮ್ಯಕವನದಲ್ಲಿ ವನವಾಸದಲ್ಲಿದ್ದಾಗ ಒಂದು ದಿನ Arjuna ತಾನು ಶಿವನನ್ನು ತಪಸ್ಸು ಮಾಡಿ ಪಾಶುಪತಾಸ್ತ್ರವನ್ನ ತರುವುದಾಗಿ ಹೇಳಿ ದೀರ್ಘ ತಪಸ್ಸಿಗೆ ಹೋಗ್ತಾನೆ. ಇನ್ನೊಂದು ಕಡೆ yudhistira ನಿಗೆ bheema ನಿಂದ ಬೈಗುಳಗಳು. ಅಣ್ಣ, ನೀನು ಹೂ ಅಂದಿದ್ರೆ ಅವತ್ತೇ ದುರ್ಯೋಧನ ಹಾಗೂ ಅವನ ಸಹೋದರರನ್ನ ಸಂಹಾರ ಮಾಡಿ ರಾಜ್ಯವನ್ನ ನಮ್ಮದಾಗಿಸಿಕೊಂಡು ಸುಖವಾಗಿ ಇರಬಹುದಾಗಿತ್ತು. ಆದರೆ ನೀನು ಧರ್ಮ ಧರ್ಮ ಎಂದು ಎಲ್ಲವನ್ನು ತಡೆದು ಬಿಟ್ಟೆ. ಈಗ ನಮಗೆ ವನವಾಸವೇ ಗತಿಯಾಯಿತು ಎಂದು ಚುಚ್ಚು ಮಾತುಗಳನ್ನಾಡ್ತಾ ಇರ್ತಾನೆ. ಇದನ್ನೆಲ್ಲ ಕೇಳಿದ ಧರ್ಮರಾಯನಿಗೆ ಅನಿಸುತ್ತೆ, ಛೇ, ನನ್ನಿಂದಾಗಿ ಎಲ್ಲರೂ ಕಷ್ಟಪಡುವಂತಾಯಿತು ಎಂದು ಯೋಚನೆ ಮಾಡ್ತಾ ಚಿಂತಾಕ್ರಾಂತನಾಗಿರ್ಬೇಕಾದ್ರೆ ಅಲ್ಲಿಗೆ ಮಹರ್ಷಿಗಳಾದ ಬೃಹದೀಶ್ವರರು ಬರ್ತಾರೆ. ಅವರ ಮುಂದೆ yudhistira ಎಲ್ಲವನ್ನ ಹೇಳಿಕೊಳ್ತಾನೆ. ಆಗ ಅವರು ಸಮಾಧಾನ ಮಾಡ್ತಾ, yudhistira, ನಿನಗೊಬ್ಬನಿಗೆ ಇಂಥ ಕಷ್ಟ ಅಲ್ಲ, ಹಿಂದೆ ಎಷ್ಟೋ ಜನ ಎಂತೆಂಥ ಕಷ್ಟಪಟ್ಟಿದ್ದಾರೆ. ಆ ರೀತಿ ಕಷ್ಟಪಟ್ಟವರಲ್ಲಿ ನಳದಮಯಂತಿಯರೂ ಸಹ ಒಬ್ರು. ಅವರು ಕಷ್ಟಪಟ್ಟಂತಹ ಕಥೆಯನ್ನ ಹೇಳ್ತೇನೆ ಕೇಳು, ಅದನ್ನ ಕೇಳಿ ನೀನು ನಿನ್ನ ಜೀವನದಲ್ಲಿ ಧೈರ್ಯವನ್ನ ತಂದುಕೋ ಅಂತ ಹೇಳಿ ಕಥೆಯನ್ನ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ.
ನಿಷಧ ದೇಶದಲ್ಲಿ ವೀರಸೇನ ಎಂಬ ರಾಜ ಇದ್ದ. ಆತನ ಮಗನೇ ನಳ. ಇವನು ಸದ್ಗುಣ ಸಂಪನ್ನ, ಅಶ್ವವಿದ್ಯೆಯಲ್ಲಿ ಪರಿಣಿತನಾಗಿದ್ದ, ಧರ್ಮಿಷ್ಠನಾಗಿದ್ದ, ವೇದಾಧ್ಯಯನ ಸಂಪನ್ನನಾಗಿದ್ದ, ಹಾಗೆ ಸತ್ಯವ್ರತನಾಗಿದ್ದ, ಜೊತೆಗೆ ಅತ್ಯಂತ ಸುಂದರನಾಗಿದ್ದ. ಹಾಗೆ ವಿದರ್ಭ ದೇಶದಲ್ಲಿ bheema ಎಂಬ ರಾಜ ಇದ್ದ. ಈತನಿಗೆ ಸಂತಾನವಿರಲಿಲ್ಲ. ಅದಕ್ಕಾಗಿ ಅವನು ಅನೇಕ ರೀತಿಯ ವ್ರತಪೂಜೆಗಳನ್ನು ಮಾಡ್ತಾನೆ. ಹಾಗಾಗಿ ದಮನ ಎಂಬ ಮಹರ್ಷಿಗಳ ಅನುಗ್ರಹದಿಂದ ದಮ, ದಾಂತ ಮತ್ತು ದಮನ ಎಂಬ ಮೂವರು ಗಂಡು ಮಕ್ಕಳು, ಹಾಗೆ ತ್ರಿಲೋಕ ಸುಂದರಿಯಾದಂತಹ ದಮಯಂತಿ ಎಂಬ ಹೆಣ್ಣು ಮಕ್ಕಳು ಹುಡ್ತಾರೆ. ನಳ ಹಾಗೂ ದಮಯಂತಿ ಅತ್ಯಂತ ಸುಂದರರಾಗಿದ್ರಿಂದ ಅವರ ಸೌಂದರ್ಯದ ಖ್ಯಾತಿ ಎಲ್ಲ ಕಡೆಗೂ ಹರಡತ್ತೆ. ನಿಷಧ ದೇಶದ ಗೂಢಾಚಾರರು ದಮಯಂತಿಯ ಸೌಂದರ್ಯವನ್ನ ನಳನ ಮುಂದೆ ವರ್ಣನೆ ಮಾಡ್ತಾ ಇರ್ತಾರೆ. ಹಾಗೆ ವಿದರ್ಭ ದೇಶದ ರಾಜದೂತರು ನಳನ ಮೋಹಕ ರೂಪವನ್ನ ದಮಯಂತಿಯ ಮುಂದೆ ವರ್ಣನೆ ಮಾಡ್ತಾ ಇರ್ತಾರೆ. ಹೀಗೆ ಹಲವು ಸಲ ಪರಸ್ಪರರ ವರ್ಣನೆಗಳನ್ನ ಕೇಳಿ ನಳದಮಯಂತಿಯರ ಹೃದಯದಲ್ಲಿ ಪ್ರೇಮ ಭಾವನೆ ಮೂಡುತ್ತೆ. ಒಬ್ಬರನ್ನೊಬ್ಬರು ಪ್ರತ್ಯಕ್ಷವಾಗಿ ನೋಡದೇ ಇದ್ರೂ ಸಹ ಪರಸ್ಪರರಲ್ಲಿ ಪ್ರೀತಿ ಮೂಡುತ್ತೆ. ಒಂದು ದಿನ ನಳ ಅರಮನೆಯ ಉದ್ಯಾನವನದ ಸರೋವರದ ಮೆಟ್ಟಿಲುಗಳ ಮೇಲೆ ಕುಳಿತಿರ್ತಾನೆ. ಆಗ ಒಂದಷ್ಟು ಬಿಳಿ ಹಂಸಗಳು ಅಲ್ಲಿ ತೇಲ್ತಾ ಬರ್ತವೆ. ಅವನಿಗೆ ಅವುಗಳನ್ನ ನೋಡಿ ತುಂಬಾ ಆಸೆಯಾಗಿ ಒಂದು ಹಂಸವನ್ನ ಕೈಲಿ ಹಿಡ್ಕೋತಾನೆ. ಆಗ ಅದು ಹೇಳುತ್ತೆ, ನಳ, ನೀನು ನನ್ನನ್ನ ಬಿಡು. ಇಲ್ಲೇ ಹತ್ತಿರದಲ್ಲಿ ವಿದರ್ಭ ದೇಶದ ರಾಜ ಭೀಮನ ಮಗಳು ದಮಯಂತಿ ಅಂತ ಇದ್ದಾಳೆ. ಅವಳು ತುಂಬಾ ಸುಂದರಿ, ನಿನಗೆ ಎಲ್ಲಾ ರೀತಿಯಿಂದಲೂ ಸರಿಯಾದ ಜೋಡಿ ಆಗ್ತಾಳೆ. ತ್ರಿಲೋಕದಲ್ಲೂ ಅವಳಷ್ಟು ಸುಂದರಿಯರು ಯಾರೂ ಇಲ್ಲ. ಅವಳಿಗೆ ನಿನ್ನ ಮೇಲೆ ಪ್ರೀತಿ ಬರುವಂತೆ ಮಾಡ್ತೇನೆ ಅಂತ ಹೇಳತ್ತೆ. ನಳನಿಗೆ ಪಕ್ಷಿಗಳ ಭಾಷೆ ಅರ್ಥವಾಗ್ತಾ ಇರತ್ತೆ. ಹಾಗಾಗಿ ಹಂಸದ ಮಾತು ಕೇಳಿ ನಕ್ಕು ಸುಮ್ಮನೆ ಬಿಟ್ಟು ಬಿಡ್ತಾನೆ. ಹಂಸ ಸೀದಾ ವಿದರ್ಭ ದೇಶದ ಸರೋವರಕ್ಕೆ ಹೋಗಿ ಅಲ್ಲಿ ಕುಳಿತಿದ್ದಂತಹ ದಮಯಂತಿಯನ್ನ ಕಂಡು ನಳಮಹಾರಾಜನನ್ನ ಕುರಿತು ತುಂಬಾ ವರ್ಣನೆ ಮಾಡಿ ಹೇಳತ್ತೆ. ಇದೇ ರೀತಿ ನಳ ಮತ್ತು ದಮಯಂತಿಯರ ಮಧ್ಯೆ ಹಂಸ ದೂತನಂತೆ ಕೆಲಸ ಮಾಡಿ ಅವರಿಬ್ಬರಲ್ಲೂ ಪ್ರೀತಿ ಇನ್ನಷ್ಟು ಹೆಚ್ಚಾಗೋದಕ್ಕೆ ಕಾರಣವಾಗತ್ತೆ. ಹೀಗಿರ್ಬೇಕಾದ್ರೆ ದಮಯಂತಿಯ ಮದುವೆಯನ್ನ ಮಾಡಬೇಕು ಅನ್ನೋ ಸಲುವಾಗಿ bheema ಸ್ವಯಂವರವನ್ನ ಏರ್ಪಡಿಸ್ತಾನೆ. ದಮಯಂತಿಗೆ ತನ್ನ ಸ್ವಯಂವರ ಎಂದು ತಿಳಿತಾ ಇದ್ದಂತೆ ಅವಳು ಹಂಸಪಕ್ಷಿಯ ಬಳಿ ಬಂದು ಹೇಳ್ತಾಳೆ, ನಾನು ನಳನನ್ನ ಬಿಟ್ಟು ಬೇರೆ ಯಾರನ್ನೂ ವರಿಸೋದಿಲ್ಲ, ನಳ ಸ್ವಯಂವರಕ್ಕೆ ಬರಲೇಬೇಕೆಂದು ತಿಳಿಸು ಅಂತ ಹೇಳ್ತಾಳೆ. ಹಾಗೆ ಸ್ವಯಂವರಕ್ಕೆ ಅನೇಕ ರಾಜ ಮಹಾರಾಜರು ಹೊರಟಿರ್ತಾರೆ. ಹಾಗೆ ದೇವತೆಗಳೂ ಸಹ ದಮಯಂತಿಯನ್ನ ವರಿಸಬೇಕೆಂಬ ಆಸೆಯಿಂದ ದೇವಲೋಕದಿಂದ ಹೊರಟಿರ್ತಾರೆ. ಅವರಲ್ಲಿ ಇಂದ್ರ, ಯಮ, ಅಗ್ನಿ ಮತ್ತು ವರುಣರು ಸಹ ಹೊರಟಿರ್ತಾರೆ.
ಅವರು ಇಲ್ಲಿಗೆ ಬರ್ತಾ ಇದ್ದ ಹಾಗೆ ನಳದಮಯಂತಿಯರ ಪ್ರೇಮದ ವಿಚಾರ, ಹಾಗೆ ನಳನನ್ನ ಬಿಟ್ಟು ದಮಯಂತಿ ಬೇರೆ ಯಾರನ್ನೂ ಮದುವೆಯಾಗೋದಿಲ್ಲ ಎನ್ನುವಂತಹ ಸಂಗತಿ ಗೊತ್ತಾಗತ್ತೆ. ಅದಕ್ಕಾಗಿ ಅವರು ನೇರವಾಗಿ ನಳನ ಹತ್ರ ಹೋಗ್ತಾರೆ. ಹೋಗಿ ನಳನಿಗೆ ಹೇಳ್ತಾರೆ, ನಳ, ನಿನ್ನಿಂದ ನಮಗೆ ಒಂದು ಸಹಾಯ ಆಗ್ಬೇಕಾಗಿದೆ, ನೀನು ಅದನ್ನ ನೆರವೇರಿಸ್ಕೊಡ್ತೇನೆ ಅನ್ನುವಂತಹ ಮಾತನ್ನ ಕೊಟ್ರೆ ಮಾತ್ರ ಹೇಳ್ತೇವೆ ಅಂತ ಹೇಳ್ತಾರೆ. ಆಗ ನಳ ಹೇಳ್ತಾನೆ, ದಯಮಾಡಿ ನೆರವೇರಿಸ್ತೇನೆ, ಹೇಳಿ ಅದೇನು ಅಂತ ಹೇಳ್ತಾನೆ. ಆಗ ದೇವತೆಗಳು ಹೇಳ್ತಾರೆ, ನಾವು ದೇವತೆಗಳು ದಮಯಂತಿಯನ್ನ ಮದುವೆಯಾಗಬೇಕು ಅಂತ ಬಂದಿದ್ದೇವೆ, ನೀನು ನಮ್ಮ ದೂತನಾಗಿ ಅವಳಲ್ಲಿಗೆ ಹೋಗಿ ನಮ್ಮಲ್ಲಿ ಯಾರಾದರೂ ಒಬ್ಬರನ್ನ ವರಿಸಬೇಕೆಂದು ತಿಳಿಸು ಅಂತ ಹೇಳ್ತಾರೆ. ಇದನ್ನ ಕೇಳಿ ನಳನಿಗೆ ಗಾಬರಿಯಾಗತ್ತೆ. ಹಾಗೆ ಇದನ್ನ ಹೇಳೋದಕ್ಕೆ ಸ್ವಲ್ಪ ಹಿಂದೇಟು ಹಾಕ್ತಾನೆ. ಆದ್ರೆ ದೇವತೆಗಳ ಒತ್ತಾಯ ಹಾಗೂ ತಾನು ಕೊಟ್ಟ ಮಾತನ್ನ ಉಳಿಸ್ಕೊಳ್ಳುವ ಸಲುವಾಗಿ ಈ ಕೆಲಸವನ್ನ ಮಾಡುವುದಾಗಿ ಒಪ್ಕೋತಾನೆ. ಅದೇ ರೀತಿ ನಳ ದಮಯಂತಿ ಹತ್ರ ಹೋಗಿ, ನಿನ್ನನ್ನ ಮದುವೆ ಆಗೋದಕ್ಕೆ ದೇವತೆಗಳು ಬಂದಿದ್ದಾರೆ, ಅವರಲ್ಲಿ ಯಾರಾದರೂ ಒಬ್ಬರನ್ನ ಮದುವೆ ಆಗ್ಬೇಕು ಅಂತ ತಿಳಿಸ್ತಾನೆ. ಆದ್ರೆ ದಮಯಂತಿಗೆ ಅಲ್ಲಿ ಬಂದಿರೋದು ನಳ ಎನ್ನುವುದು ಗೊತ್ತಾಗತ್ತೆ. ಅವಳು ಹೇಳ್ತಾಳೆ, ನಾನು ನಿನ್ನನ್ನು ಬಿಟ್ಟು ಬದುಕಿರೋದಿಲ್ಲ, ನನಗೆ ನಿನ್ನ ವಿನಃ ಯಾವ ದೇವತೆಗಳು, ಗಂಧರ್ವರು, ಯಕ್ಷರು ಯಾರೂ ಬೇಡ, ನಿನ್ನನ್ನು ಮಾತ್ರ ವರಿಸೋದು ಅಂತ ಹೇಳ್ತಾಳೆ. ದಮಯಂತಿ ಕೊಟ್ಟಂತಹ ಈ ಉತ್ತರವನ್ನ ದೇವತೆಗಳಿಗೆ ಹೇಳ್ತಾನೆ. ಇದನ್ನ ಕೇಳಿ ದೇವತೆಗಳಿಗೆ ಸಂತೋಷವಾಗತ್ತೆ. ಎಷ್ಟೊಂದು ಪ್ರಾಮಾಣಿಕವಾಗಿದ್ದಾನೆ ಅನ್ಕೊಂಡು ನಳನಿಗೆ ಆಶೀರ್ವಾದವನ್ನ ಮಾಡ್ತಾರೆ. ಹಾಗೆ ವರವನ್ನು ಕೊಡ್ತಾರೆ. ಇಂದ್ರ ನಿನಗೆ ಉತ್ತಮವಾದ ಗತಿ ಸಿಗ್ಲೆಂದು ಆಶೀರ್ವಾದ ಮಾಡ್ತಾನೆ. ಹಾಗೆ ವರುಣ ನೀನು ಇಷ್ಟಪಟ್ಟಲ್ಲಿ ನಾನು ಬರ್ತೇನೆ ಅಂತ ಹೇಳ್ತಾನೆ. ಹಾಗೆ ಅಗ್ನಿ ನೀನು ಸ್ಮರಣೆ ಮಾಡಿಕೊಂಡಲ್ಲಿ ನಾನು ಪ್ರತ್ಯಕ್ಷನಾಗ್ತೇನೆ ಅಂತ ಹೇಳ್ತಾನೆ. ಹಾಗೆ ಯಮ ನೀನು ಅಡಿಗೆ ತುಂಬಾ ಚೆನ್ನಾಗಿ ಮಾಡುವಂತಾಗ್ಲಿ ಎಂಬ ವರಗಳನ್ನ ಅನುಗ್ರಹಿಸ್ತಾರೆ. ಹೀಗಾಗಿಯೇ ಇಂದೂ ಸಹ ನಳಪಾಕ ಅನ್ನೋದು ಪ್ರಸಿದ್ಧವಾಗಿರೋದು ಸ್ನೇಹಿತರೆ. ನಳ ಹಾಗೆ ದೇವತೆಗಳು ಎಲ್ಲರೂ ಸಹ ಒಂದಾಗಿ ಸ್ವಯಂವರಕ್ಕೆ ಹೋಗ್ತಾರೆ. ಆಶ್ಚರ್ಯವೇನೆಂದ್ರೆ ಎಲ್ಲರೂ ನಳನಂತೆ ಕಾಣ್ತಾ ಇರ್ತಾರೆ. ಆಗ ದಮಯಂತಿ ಭಕ್ತಿಯಿಂದ ದೇವತೆಗಳನ್ನ ಪ್ರಾರ್ಥನೆ ಮಾಡ್ತಾಳೆ. ಮಹಾತ್ಮರೇ ಕೇಳಿ, ನಾನು ನಳನನ್ನ ಮನಸ್ಸಾರೆ ಪ್ರೀತಿಸ್ತಾ ಇದ್ದೇನೆ. ನಾವು ಮನುಷ್ಯರು, ನೀವು ದೇವತೆಗಳು, ನಮಗೂ ನಿಮಗೂ ಹೇಗೆ ಸಂಬಂಧ ಸರಿ ಹೊಂದುತ್ತೆ? ಕರುಣೆ ಮಾಡಿ ನಾನು ಪ್ರೀತಿಸಿದ ನಳನನ್ನ ನನಗೆ ದೊರಕುವಂತೆ ಮಾಡಿ ಅಂತ ಪ್ರಾರ್ಥನೆ ಮಾಡ್ತಾಳೆ. ಆಗ ದೇವತೆಗಳು ಮನುಷ್ಯರಿಗೂ ದೇವತೆಗಳಿಗೂ ಇರುವ ವ್ಯತ್ಯಾಸ ಗೊತ್ತಾಗೋ ರೀತಿ ಆಶೀರ್ವಾದ ಮಾಡ್ತಾರೆ. ಮನುಷ್ಯರಿಗೂ ದೇವತೆಗಳಿಗೂ ಇರುವಂತಹ ವ್ಯತ್ಯಾಸವೇನೆಂದ್ರೆ, ದೇವತೆಗಳ ಕಾಲು ನೆಲಕ್ಕೆ ಸ್ಪರ್ಶಿಸೋದಿಲ್ಲ, ಹಾಗೆ ದೇವತೆಗಳು ಹಾಕಿರುವಂತಹ ಹಾರಗಳು ಬಾಡೋದಿಲ್ಲ, ಹಾಗೆ ಮುಖದಲ್ಲಿ ಯಾವುದೇ ರೀತಿ ಬದಲಾವಣೆಗಳು ಆಗೋದಿಲ್ಲ, ಹಾಗೆ ದೇವತೆಗಳು ಕಣ್ಣು ಮಿಟುಕಿಸೋದಿಲ್ಲ. ಆದರೆ ಮನುಷ್ಯನಿಗೆ ಈ ಥರ ಎಲ್ಲ ಇರೋದಿಲ್ಲ. ಈ ಎಲ್ಲ ರೀತಿಯ ವ್ಯತ್ಯಾಸಗಳು ನಳನಲ್ಲಿ ಆಗ್ತಾ ಇತ್ತು. ಅದನ್ನ ಗುರುತಿಸಿ ದಮಯಂತಿ ವರಮಾಲೆಯನ್ನ ಅವನಿಗೆ ಹಾಕ್ತಾಳೆ. ಎಲ್ಲರ ಸಮ್ಮುಖದಲ್ಲಿ ಮದುವೆ ವಿಜೃಂಭಣೆಯಿಂದ ನಡೆಯುತ್ತೆ. ಬಂದ ರಾಜ ಮಹಾರಾಜರುಗಳು, ದೇವತೆಗಳು ಎಲ್ಲರೂ ಬೇಸರವಾದರೂ ಸಹ ಎಲ್ಲರೂ ಆಶೀರ್ವದಿಸಿ ಸಂತೋಷವಾಗಿ ಅಲ್ಲಿಂದ ಹೊರಡ್ತಾರೆ.
ಹೀಗೆ ಮದುವೆ ಮುಗಿಸಿ ದೇವತೆಗಳು ಹೊರಟಿರೋ ಸಂದರ್ಭದಲ್ಲಿ ಕಲಿಪುರುಷ ಜೊತೆಗೆ ದ್ವಾಪರ ಇಬ್ಬರು ಗಾಬರಿಯಿಂದ ಅವಸರವಾಗಿ ಬರ್ತಾ ಇರ್ತಾರೆ. ಅವರನ್ನ ನೋಡಿ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ದೇವತೆಗಳು ಕೇಳಿದಾಗ ಮದುವೆಗೆ ಅಂತಾರೆ. ಆಗ ದೇವತೆಗಳು ಜೋರಾಗಿ ನಕ್ಕು, ಸ್ವಯಂವರ ಮದುವೆ ಎಲ್ಲ ಮುಗಿದು ನಾವು ಊಟ ಮುಗಿಸಿ ಬರ್ತಾ ಇದ್ದೇವೆ ಅಂತಾರೆ. ಇದನ್ನ ಕೇಳಿ ಕಲಿಗೆ ತುಂಬಾ ಸಿಟ್ಟು ಬರುತ್ತೆ. ಯಾಕಂದ್ರೆ ದಮಯಂತಿಯನ್ನ ತಾನು ಮದುವೆ ಮಾಡ್ಕೋಬೇಕು ಅಂತ ಆಸೆ ಪಟ್ಟಿರ್ತಾನೆ. ಆದ್ರೆ ಅವನಿಗೆ ಅದು ಆಗ್ಲಿಲ್ಲವಾದ್ರಿಂದ ನಳ ಮತ್ತೆ ದಮಯಂತಿಯ ಮಧ್ಯೆ ಹೇಗಾದ್ರೂ ಒಡಕು ತಂದು ಹಾಕಿ ನಂತರ ತಾನು ಅವಳನ್ನ ಮದುವೆ ಆಗ್ಬೇಕು ಅಂತ ಯೋಚನೆ ಮಾಡ್ತಾನೆ. ಹಾಗೆ ದ್ವಾಪರನಿಗೆ ಹೇಳ್ತಾನೆ, ನೀನು ದಾಳಗಳಾಗು, ನಾನು ಹೇಗಾದ್ರೂ ಮಾಡಿ ನಳನನ್ನ ಪಗಡೆಯಾಟದಲ್ಲಿ ಸೋಲೋ ರೀತಿ ಮಾಡಿ ಅವರಿಬ್ಬರನ್ನ ದೂರ ಮಾಡ್ತೇನೆ ಅಂತ ಹೇಳ್ತಾನೆ. ಇಷ್ಟೆಲ್ಲ ನಡೆದ ಮೇಲೆ ಕಲಿಪುರುಷ ನಳನ ದೇಹದೊಳಗೆ ಪ್ರವೇಶ ಮಾಡೋದಕ್ಕೆ 12 ವರ್ಷಗಳು ಕಾಯ್ಬೇಕಾಗತ್ತೆ. ಯಾಕಂದ್ರೆ ನಳ ಒಂದೂ ಪಾಪದ ಕೆಲಸಗಳನ್ನ ಮಾಡ್ತಾ ಇರಲಿಲ್ಲ, ಧರ್ಮದಿಂದ ರಾಜ್ಯಭಾರ ಮಾಡ್ತಾ ಇದ್ದ. ಹೀಗಾಗಿ ಕಲಿಗೆ ಸ್ವಲ್ಪವೂ ಅವಕಾಶ ಸಿಕ್ಕಿರ್ಲಿಲ್ಲ. ಆದ್ರೆ ಒಂದು ದಿನ 3 ಸಂಜೆ ಹೊತ್ತು ಸಂಧ್ಯಾ ವಂದನೆ ಮಾಡುವಾಗ ಕೈಕಾಲು ತೊಳೆಯೋದಕ್ಕೆ ಹೋದಾಗ ಅಚಾನಕ್ಕಾಗಿ ಕಾಲಿನ ಹಿಮ್ಮಡಿಗೆ ನೀರು ತಾಕದಂತೆ ಅವನು ಸಂಧ್ಯಾ ವಂದನೆಯನ್ನ ಮಾಡಿಬಿಡ್ತಾನೆ. ಅರ್ಧ ಕಾಲು ತೊಳೆದು ಒಳಗೆ ಬರುವುದನ್ನೇ ಕಾಯುತ್ತಿದ್ದಂತಹ ಕಲಿ ತಕ್ಷಣ ನಳನ ದೇಹವನ್ನ ಪ್ರವೇಶಿಸ್ತಾನೆ. ಈಗ ಕಲಿ ತನ್ನ ಆಟವನ್ನ ಪ್ರಾರಂಭ ಮಾಡ್ತಾನೆ. ನಳನಿಗೆ ಒಬ್ಬ ತಮ್ಮ ಇದ್ದ, ಅವನ ಹೆಸರು ಪುಷ್ಕರ ಅಂತ. ಅವನು ಆಗಾಗ್ಗೆ ತನ್ನ ಅಣ್ಣ ನಳನ ಮನೆಗೆ ಬಂದು ಹೋಗ್ತಾ ಇರ್ತಾನೆ. ಆದ್ರೆ ಈ ಸಾರಿ ಅವನು ಬಂದಾಗ ಕಲಿ ಅವನ ಮನಸ್ಸನ್ನ ಕೆಟ್ಟ ಪರಿವರ್ತನೆ ಆಗೋ ರೀತಿ ಮಾಡಿರ್ತಾನೆ. ಪುಷ್ಕರ ಅವನ ಅಣ್ಣನನ್ನ ಪಗಡೆ ಆಟ ಆಡೋಣ ಬಾ ಅಂತ ಕರೀತಾನೆ. ನಳನಿಗೆ ಆಟ ಬರದೇ ಇದ್ರೂ ಸಹ ತಮ್ಮನಿಗೋಸ್ಕರ ಒಪ್ಕೊಂತಾನೆ. ಹಾಗೆ ಇಬ್ಬರು ಆಟವನ್ನ ಪ್ರಾರಂಭ ಮಾಡ್ತಾರೆ. ಪುಷ್ಕರ ಆಡುವಂತಹ ದಾಳದಲ್ಲಿ ದ್ವಾಪರ ಸೇರ್ಕೊಂಡಿರ್ತಾನೆ. ಹಾಗಾಗಿ ಎಲ್ಲ ಗೆಲುವು ಪುಷ್ಕರನಿಗೆ ಆಗ್ತಾ ಇರುತ್ತೆ. ಇಬ್ಬರು ಮೊದಮೊದಲು ಸುಮ್ಮನೆ ಬಳೆ, ಸರ, ಆನೆ, ಕುದುರೆ ಹೀಗೆ ವಸ್ತುಗಳನ್ನ ಇಡುತ್ತಾ ಕೊನೆಗೆ ನಳ ತನ್ನ ಇಡೀ ರಾಜ್ಯವನ್ನ ಕಳ್ಕೊತಾನೆ. ಈ ಮಧ್ಯೆ ದಮಯಂತಿ ಆಟವನ್ನ ನಿಲ್ಲಿಸುವಂತಹ ಪ್ರಯತ್ನವನ್ನ ಮಾಡ್ತಾಳೆ. ಆದ್ರೆ ನಳನ ಒಳಗೆ ಕಲಿ ಇದ್ದಿದ್ರಿಂದ ಅವನು ಅವಳ ಮಾತನ್ನ ಕೇಳೋದಿಲ್ಲ. ಆಟ ವಿಪರೀತಕ್ಕೆ ಹೋಗೋದನ್ನ ಗಮನಿಸಿ ಅವಳು ಅವರಿಬ್ಬರ ಅವಳಿ ಮಕ್ಕಳಾದಂತಹ ಇಂದ್ರಸೇನ ಮತ್ತು ಇಂದ್ರಸೇನೆ ಇವರಿಬ್ಬರನ್ನ ವಾಷ್ಣೇಯ ಎಂಬ ಸಾರಥಿಯೊಂದಿಗೆ ತನ್ನ ಅಪ್ಪನ ಮನೆಗೆ ಹೋಗಿ ಮಕ್ಕಳನ್ನ ಬಿಟ್ಟು ನೀನೂ ಅಲ್ಲೇ ಇರು ಎಂದು ಹೇಳಿ ಕಳುಹಿಸಿಕೊಡ್ತಾಳೆ. ಆದರೆ ಸಾರಥಿ ಮಕ್ಕಳನ್ನ ತಾತನ ಮನೆಯಲ್ಲಿ ಬಿಟ್ಟು ತಾನು ಋತುಪರ್ಣ ಎಂಬ ರಾಜನಲ್ಲಿಗೆ ಹೋಗಿ ಸಾರಥಿಯಾಗಿ ಸೇರಿಕೊಳ್ತಾನೆ.
ರಾಜ್ಯವನ್ನ ಪೂರ್ತಿ ಕಳೆದುಕೊಂಡಂತಹ ನಳ ತನ್ನ ಹೆಂಡತಿಯೊಂದಿಗೆ ರಾಜ್ಯ ಬಿಟ್ಟು ಹೊರಗೆ ಹೋಗ್ತಾನೆ. ಆ ಊರಿನವರು ಯಾರೂ ಅವನಿಗೆ ಸಹಾಯ ಮಾಡಬಾರ್ದು, ಹಾಗೇನಾದ್ರೂ ಅವನಿಗೆ ಸಹಾಯ ಮಾಡಿದ್ರೆ ಅವರಿಗೆ ಮರಣದಂಡನೆ ವಿಧಿಸಲಾಗುತ್ತೆ ಎಂಬ ರಾಜಾಜ್ಞೆಯನ್ನ ಪುಷ್ಕರ ಹೊರಡಿಸ್ತಾನೆ. ಆದ್ರಿಂದ ನಳನಿಗೆ ಯಾರೂ ಸಹಾಯ ಮಾಡೋದಿಲ್ಲ. ಹೀಗೆ 3 ದಿನಗಳು ಕಳೆಯುತ್ತೆ. ಅನ್ನ ನೀರಿಲ್ಲದೆ ಅವರು ಸಂಕಷ್ಟದಲ್ಲಿ ಸಿಲುಕ್ತಾರೆ. ಹಾಗೆ ಅವರು ತಮ್ಮ ಹಸಿವನ್ನ ನೀಗಿಸಿಕೊಳ್ಳೋದಕ್ಕೆ ಅರಣ್ಯದ ಕಡೆ ಸಾಕ್ತಾರೆ. ಅವರು ಕಾಡಿನಲ್ಲಿ ಕಂದ ಮೂಲಗಳಿಗೋಸ್ಕರ ಹುಡುಕಾಡ್ತಿರ್ಬೇಕಾದ್ರೆ ಒಂದು ಕಡೆ ಚಿನ್ನದ ರೆಕ್ಕೆಗಳ ಒಂದು ಪಕ್ಷಿಗಳ ಗುಂಪನ್ನ ನೋಡ್ತಾರೆ. ಅವುಗಳನ್ನ ಹಿಡಿದ್ರೆ ಆಹಾರಕ್ಕೇನಾದ್ರೂ ದಾರಿಯಾಗತ್ತೆ ಅಂತ ನಳ ಯೋಚನೆ ಮಾಡ್ತಾನೆ. ಆದ್ರೆ ಅವನತ್ರ ಬಲೆಯಾಗ್ಲಿ ಬಿಲ್ಲಾಗ್ಲಿ ಏನೂ ಇರಲಿಲ್ಲ. ಆದ್ರಿಂದ ಅವನು ಕಡೆಗೆ ತಾನು ಉಟ್ಟಿದ್ದ ದೋತ್ರವನ್ನೇ ಬಿಚ್ಚಿ ಆ ಪಕ್ಷಿಗಳ ಗುಂಪಿನ ಮೇಲೆ ಎಸಿತಾನೆ. ಆದ್ರೆ ಆ ಪಕ್ಷಿಗಳು ಆ ದೋತ್ರದ ಸಹಿತವಾಗಿ ಆಕಾಶಕ್ಕೆ ಹಾರ್ತವೆ. ಹಾಗೆ ಹಾರಬೇಕಾದ್ರೆ, ಎಲವೋ ಮೂರ್ಖ, ನಾವು ಪಕ್ಷಿಗಳಲ್ಲ, ಪಗಡೆಯ ದಾಳಗಳು, ನಿನ್ನ ವಸ್ತ್ರವನ್ನು ಅಪಹರಿಸಲೆಂದೇ ಬಂದಿದ್ದೇವೆ ಅಂತ ನುಡಿದು ಮಾಯವಾಗ್ತವೆ. ಹೀಗೆ ನಳನ ಮೈಮೇಲೆ ಇದ್ದಂತಹ ಒಂದು ಬಟ್ಟೆಯೂ ಹೋಯಿತು. ಯಾವಾಗ ಸಂಪತ್ತು ಹೋಗುತ್ತೋ ಆಗ ಇದ್ದ ಜಾಗದಲ್ಲಿ ಇರಬಾರದು, ಮರ್ಯಾದೆ ಹೋಗುತ್ತೆ ಎಂದು ಹಿರಿಯರು ಹೇಳ್ತಾರೆ. ಹೀಗೆ ಅವರು ಮುಂದೆ ಹೊರಟಾಗ ನಳ ದಮಯಂತಿಗೆ ಹೇಳ್ತಾನೆ, ನಾವು ಹೀಗಿರೋದು ಸರಿಯಲ್ಲ, ನೀನು ನಿನ್ನ ತಂದೆಯ ಮನೆಗೆ ಹೋಗು, ಮುಂದೆ ನನಗೆ ಒಳ್ಳೆಯ ಸಮಯ ಬಂದಾಗ ನಾನು ಬಂದು ನಿನ್ನನ್ನು ಕರ್ಕೊಂಡು ಹೋಗ್ತೇನೆ ಅಂತಾನೆ. ಆದರೆ ಇದಕ್ಕೆ ಆಕೆ ಒಪ್ಪೋದಿಲ್ಲ. ಮೃಷ್ಟಾನ್ನವಿರಲಿ ಅಥವಾ ಒಪ್ಪತ್ತು ಇಲ್ಲದೇ ಇರಲಿ, ಎಂಥದ್ದೇ ಕಷ್ಟ ಬಂದರೂ ನಿನ್ನ ಜೊತೆ ನಾನು ಇರ್ತೀನಿ ಅಂತ ಮದುವೆಯ ಸಮಯದಲ್ಲಿ ಧರ್ಮೇಚ ಅರ್ಥೇಚ ಕಾಮೇಚ ನಾತಿಚರಾಮಿ ಎಂಬ ಮಾತಿನಲ್ಲಿ ಮದುವೆಯಾಗಿದೆ, ಆದ್ದರಿಂದ ನಿನ್ನನ್ನು ಬಿಟ್ಟು ನಾನು ಎಲ್ಲಿಗೂ ಹೋಗೋದಿಲ್ಲ ಅಂತಾಳೆ. ಆದರೆ ಅದೇ ದಿನ ರಾತ್ರಿ ಇಬ್ಬರು ಮಲಗಿರ್ಬೇಕಾದ್ರೆ ನಳ ಚೆನ್ನಾಗಿ ಯೋಚನೆ ಮಾಡ್ತಾನೆ. ಏನಂದ್ರೆ, ಇವಳು ನನ್ನ ಜೊತೆ ಹೀಗೆ ಇದ್ರೆ ಕಷ್ಟವನ್ನು ಅನುಭವಿಸ್ಬೇಕಾಗತ್ತೆ, ನಾನು ಇವಳನ್ನ ಬಿಟ್ಟು ಹೋದ್ರೆ ಇವಳು ತನ್ನ ತಂದೆಯ ಮನೆಗೆ ಹೋಗಿ ಚೆನ್ನಾಗಿರ್ತಾಳೆ ಅಂತ ಯೋಚನೆ ಮಾಡಿ ಅವಳು ಉಟ್ಟಿದ್ದಂತಹ ಸೀರೆಯಲ್ಲಿ ತನ್ನ ಕೌಪಿನಕ್ಕೆ ಆಗುವಷ್ಟು ಮಾತ್ರ ಹರಿದುಕೊಂಡು ಅವಳನ್ನ ಬಿಟ್ಟು ದುಃಖದಿಂದಲೇ ಅಲ್ಲಿಂದ ಹೊರಟು ಬಿಡ್ತಾನೆ. ಬೆಳಗಾಗತ್ತೆ, ಅವಳು ನೋಡ್ತಾಳೆ, ಅಲ್ಲಿ ನಳ ಇಲ್ಲ. ದಮಯಂತಿ ಅವನನ್ನ ಎಲ್ಲ ಕಡೆ ಹುಡುಕಾಡ್ತಾ ಮುಂದೆ ಬರ್ಬೇಕಾದ್ರೆ ಒಂದು ಹೆಬ್ಬಾವು ಅವಳನ್ನ ಸುತ್ಕೊಳ್ಳುತ್ತೆ. ಅದೇ ಸಮಯಕ್ಕೆ ಅಲ್ಲಿಗೆ ಬೇಡನೊಬ್ಬ ಬರ್ತಾನೆ. ಕೂಡಲೇ ಹಾವನ್ನ ಕೊಂದು ಅವಳನ್ನ ಕಾಪಾಡ್ತಾನೆ. ಅವಳ ಸೌಂದರ್ಯವನ್ನ ನೋಡಿ ಅವಳನ್ನ ಮದುವೆಯಾಗಬೇಕು ಅಥವಾ ಅವಳ ಜೊತೆ ಇರಬೇಕು ಅಂತ ಬಯಸ್ತಾನೆ. ಇದನ್ನ ತಿಳಿದಂತಹ ದಮಯಂತಿ ತನ್ನ ಪಾತಿವ್ರತ್ಯ ಪ್ರಭಾವದಿಂದ ಅವನನ್ನ ಸುಟ್ಟು ಹಾಕ್ತಾಳೆ. ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಸುತ್ತಿ ಕೊನೆಗೆ ಚೇದಿ ದೇಶದ ರಾಜ ಸುಬಾಹುವಿನ ರಾಜಧಾನಿಗೆ ಬರ್ತಾಳೆ. ಅಂತಃಪುರದಲ್ಲಿದ್ದ ರಾಣಿ ಅವಳನ್ನ ಗಮನಿಸಿ ತನಗೆ ಸೈರೇಂದ್ರಿಯಾಗಿರುವಂತೆ ತಿಳಿಸಿ ತನ್ನ ಅರಮನೆಯಲ್ಲೇ ಇರಿಸಿಕೊಳ್ತಾಳೆ. ಕೊನೆಯಲ್ಲಿ ಗೊತ್ತಾಗುತ್ತೆ ಅವಳು ಸಂಬಂಧಿ ಎಂದು. ಹೀಗೆ ಸುಬಾಹುವಿನ ಆಶ್ರಯದಲ್ಲಿ ದಮಯಂತಿ ಇರ್ತಾಳೆ.
ಈ ಕಡೆ ದಮಯಂತಿಯನ್ನ ಬಿಟ್ಟು ಬಂದ ನಳಮಹಾರಾಜ ಕಾಡ್ಗಿಚ್ಚಿಗೆ ಸಿಲುಕಿಕೊಳ್ತಾನೆ. ಒಮ್ಮೆ ಕಾಡಿನಲ್ಲಿ ಜೋರಾಗಿ ಬೆಂಕಿ ಹತ್ತುತ್ತೆ. ಅದರಲ್ಲಿ ಕಾರ್ಕೋಟಕ ಎಂಬ ಹಾವು ಸಿಕ್ಕಾಕೊಂಡಿರತ್ತೆ. ಅದಕ್ಕೊಂದು ಶಾಪ ಇರತ್ತೆ. ಏನಂದ್ರೆ, ಹಿಂದೆ ಋಷಿಮುನಿಗಳು ಅಪಹಾಸ್ಯ ಮಾಡಿದ್ದಕ್ಕೆ ನೀನು ಸಾಯುವ ಸಮಯದಲ್ಲಿ ಅಲುಗಾಡದಂತೆ ಅಲ್ಲೇ ಬಿದ್ದಿರು, ನಳಮಹಾರಾಜ ಬಂದು ನಿನ್ನನ್ನು ಸ್ಪರ್ಶಿಸಿದಾಗ ನಿನ್ನ ಶಾಪ ವಿಮೋಚನೆಯಾಗತ್ತೆ ಎಂದು ಶಾಪ ಕೊಟ್ಟಿರ್ತಾರೆ. ಹೀಗಾಗಿ ಅದು ಎಲ್ಲೂ ಹೋಗಲಾರದೆ ಬೆಂಕಿಯಲ್ಲೇ ಇರುತ್ತೆ. ನಳನನ್ನ ಕಂಡ ಅದು ನನ್ನನ್ನು ಕಾಪಾಡು ಎಂದು ಬೇಡಿಕೊಳ್ಳುತ್ತೆ. ನಂತರ 10 ಹೆಜ್ಜೆ ಮುಂದೆ ಹೋಗು ಎಂದು ಹೇಳುತ್ತೆ. ಅದೇ ಪ್ರಕಾರ ನಳ ಅದನ್ನು ಕಾಪಾಡಿ ಏಕಂ ದ್ವಿತೀಯಂ ಎಂದು ಹೇಳಿ ದಶ ಎಂದು ಹೇಳಿದಾಗ ಕಾರ್ಕೋಟಕ ಸರ್ಪ ನಳನನ್ನ ಕಚ್ಚುತ್ತೆ. ಅದರ ವಿಷದಿಂದಾಗಿ ನಳನ ರೂಪ ಯಾರು ಎಂದು ಗುರುತು ಹಿಡಿಯಲಾರದಷ್ಟು ಕುಬ್ಜನಂತೆ ಬದಲಾಗ್ತಾನೆ ನಳ. ನೋವಿನಿಂದ ನಳ, ನಾನು ನಿನಗೆ ಸಹಾಯ ಮಾಡುವುದಕ್ಕೆ ಬಂದ್ರೆ ನೀನು ನನ್ನನ್ನು ಕಚ್ಚಿದೆ ಯಾಕೆ ಎಂದು ಕೇಳ್ತಾನೆ. ಆಗ ಕಾರ್ಕೋಟಕ ಹೇಳುತ್ತೆ, ಹೆದರಬೇಡ ನಳ, ನಿನಗೆ ಇದರಿಂದ ಒಳ್ಳೆಯದಾಗತ್ತೆ, ಯಾವ ಶತ್ರುಗಳೂ ನಿನ್ನನ್ನು ಗುರುತು ಹಿಡಿಯೋದಿಲ್ಲ. ಅಯೋಧ್ಯೆಯಲ್ಲಿ ಋತುಪರ್ಣ ಎಂಬ ರಾಜನಲ್ಲಿಗೆ ಹೋಗಿ ಅವನಿಗೆ ನಿನ್ನ ಅಶ್ವವಿದ್ಯೆಯನ್ನ ಹೇಳಿಕೊಡು, ಅವನಿಂದ ನೀನು ದಾಳದ ಆಟವನ್ನು ತಿಳಿದುಕೋ ಅಂತ ಹೇಳತ್ತೆ. ಹಾಗೆ ಒಂದು ವಸ್ತ್ರವನ್ನ ಕೊಟ್ಟು, ನಿನಗೆ ನಿನ್ನ ರೂಪ ಬೇಕಾದಾಗ ಈ ಬಟ್ಟೆಯನ್ನ ಧರಿಸು, ನೀನು ಮೊದಲಿನಂತೆ ಆಗ್ತೀಯಾ ಎಂದು ಅನುಗ್ರಹಿಸುತ್ತೆ. ನಳ ತನ್ನ ಹೆಸರನ್ನ ಬಾಹುಕ ಎಂದು ಬದಲಾಯಿಸಿಕೊಂಡು ಋತುಪರ್ಣ ರಾಜನಲ್ಲಿಗೆ ಬಂದು ಕುದುರೆ ಓಡಿಸುವ ಕೆಲಸಕ್ಕೆ ಸಾರಥಿಯಾಗಿ ಸೇರಿಕೊಳ್ತಾನೆ. ಈ ಕಡೆ ದಮಯಂತಿಯನ್ನ ಅವಳ ತಂದೆ ಸುದೇವ ಎಂಬ ಬ್ರಾಹ್ಮಣನ ಮೂಲಕ ಹುಡುಕಿಸಿ ಕರೆದುಕೊಂಡು ಬರ್ತಾನೆ. ನಂತರ ಪರ್ಣಾದ ಎಂಬ ಬ್ರಾಹ್ಮಣನಿಗೆ ನಳನನ್ನ ಹುಡುಕಿ ತರುವಂತೆ ಕಳಿಸಿಕೊಡ್ತಾರೆ. ಅವನು ಹೋಗ್ಬೇಕಾದ್ರೆ ದಮಯಂತಿ ನಳನ ಕುರಿತು ಒಂದಷ್ಟು ಗುರುತುಗಳನ್ನ ತಿಳಿಸಿರ್ತಾಳೆ. ಅದೇ ಪ್ರಕಾರ ಅವನು ಹುಡುಕಿ ಋತುಪರ್ಣ ರಾಜನಿಗೆ ಸಾರಥಿಯಾಗಿ ಕೆಲಸ ಮಾಡ್ತಾ ಇದ್ದಾನೆ ಎಂಬ ಸುಳಿವನ್ನ ದಮಯಂತಿಗೆ ಕೊಡ್ತಾನೆ. ದಮಯಂತಿ ತಂದೆಯ ಹತ್ರ ಮಾತನಾಡಿ ತನ್ನ ಸ್ವಯಂವರ ಇದೆ ಎಂಬುದನ್ನು ಋತುಪರ್ಣನಿಗೆ ತಿಳಿಸುವಂತೆ, ಹಾಗೆ ಈ ಕೆಲಸಕ್ಕಾಗಿ ತನ್ನನ್ನು ಹುಡುಕಿದ ಬುದ್ಧಿವಂತ ಸುದೇವ ಎಂಬ ಬ್ರಾಹ್ಮಣನನ್ನ ಕಳಿಸ್ತಾಳೆ. ಯಾಕಂದ್ರೆ ಸ್ವಯಂವರ ಇದೆ ಅಂದ್ರೆ ರಾಜ ಋತುಪರ್ಣ ಬರ್ತಾನೆ, ಜೊತೆಗೆ ಅವನ ಸಾರಥಿ ನಳನೂ ಬರ್ತಾನೆ. ಈ ತರ ಅವರು ಉಪಾಯ ಮಾಡ್ತಾರೆ. ಋತುಪರ್ಣನಿಗೆ ವಿಷಯ ತಿಳಿದ ನಂತರ ಅವನು ಸ್ವಯಂವರಕ್ಕೆ ಬಾಹುಕನೊಂದಿಗೆ ರಥದಲ್ಲಿ ನಿಷಧ ರಾಜ್ಯಕ್ಕೆ ಹೊರಟು ಬರ್ತಾನೆ. ಋತುಪರ್ಣ ಗಣಿತಶಾಸ್ತ್ರವನ್ನ ಚೆನ್ನಾಗಿ ಬಲ್ಲವನಾಗಿದ್ದ. ರಥ ಓಡುವ ಸಂದರ್ಭದಲ್ಲಿ ಒಂದು ಮರದ ಕೊಂಬೆಗಳಲ್ಲಿ ಎಷ್ಟು ಹಣ್ಣುಗಳಿವೆ, ಎಷ್ಟು ಎಲೆಗಳಿವೆ ಎಂದು ಖಚಿತವಾಗಿ ಹೇಳಿ ಅದನ್ನು ಪರೀಕ್ಷಿಸುವಂತೆ ನಳನಿಗೆ ಹೇಳ್ತಾನೆ. ಅವನು ಎಣಿಸಿದಾಗ ಸರಿಯಾಗಿ ಅಷ್ಟೇ ಇರುತ್ತೆ. ಅದೇ ರೀತಿ ನಳನೂ ಅಶ್ವವಿದ್ಯೆಯಲ್ಲಿ ಪರಿಣಿತಿಯನ್ನ ಹೊಂದಿದ್ದ.
ರಥ ಓಡಿಸುತ್ತಿರುವಾಗ ಋತುಪರ್ಣನ ಶಲ್ಯ ಬಿದ್ದು ಹೋಗಿ ಒಂದು ಕ್ಷಣವೂ ಆಗಿಲ್ಲ. ರಥವನ್ನು ನಿಲ್ಲಿಸು, ನನ್ನ ಶಲ್ಯ ಬಿದ್ದು ಹೋಗಿದೆ, ತೆಗೆದುಕೊಳ್ಳುತ್ತೇನೆ ಎಂದು ಹೇಳ್ತಾನೆ. ಆಗ ನಳ ಹೇಳ್ತಾನೆ, ಈಗಾಗಲೇ ಒಂದು ಯೋಜನದಷ್ಟು ದೂರ ಬಂದಿದ್ದೇವೆ ಎಂದು. ಒಂದು ಯೋಜನ ಅಂದ್ರೆ ಸುಮಾರು 12 ಕಿಲೋಮೀಟರ್ ಅಷ್ಟು ಇರುತ್ತೆ. ಅಂದರೆ ಅಶ್ವವಿದ್ಯೆಯಲ್ಲಿ ನಳ ಮತ್ತು ಗಣಿತಶಾಸ್ತ್ರದಲ್ಲಿ ಋತುಪರ್ಣ ಇಬ್ಬರೂ ಎಷ್ಟು ಪ್ರಾವೀಣ್ಯತೆಯನ್ನ ಪಡೆದಿದ್ರು ಎಂದು ಇದರಲ್ಲಿ ನಮಗೆ ಗೊತ್ತಾಗತ್ತೆ. ಋತುಪರ್ಣನಿಂದ ದಾಳ ಆಡುವ ಕಲೆಯನ್ನ ನಳನು ಕಲಿತರೆ, ಋತುಪರ್ಣ ನಳನಿಂದ ಅಶ್ವವಿದ್ಯೆಯನ್ನ ಕಲ್ತ್ಕೋತಾನೆ. ಯಾವಾಗ ನಳನಿಗೆ ವಿದ್ಯೆ ಬಂದಿತೋ ಆಗ ಕಲಿ ಅವನ ದೇಹದಿಂದ ನಾಶವಾಗ್ತಾನೆ. ದಮಯಂತಿಗೆ ರಥದ ಚಕ್ರ ಶಬ್ದ ಕೇಳಿಸ್ತಾ ಇದ್ದಂತೆ ನಳ ಬಂದ ಅನ್ನೋದು ಗೊತ್ತಾಗತ್ತೆ. ಆದ್ರೆ ಅಷ್ಟಾವಕ್ರನಂತಿದ್ದ ಅವನ ದೇಹ ನೋಡಿ ನಂಬೋದಕ್ಕೆ ಕಷ್ಟವಾಗತ್ತೆ. ಆಗ ತನ್ನ ಆಪ್ತ ದಾಸಿ ಕೇಶಿನಿ ಎಂಬುವಳಿಗೆ ನಳ ಹೌದೋ ಅಲ್ಲವೋ ಕಂಡುಹಿಡಿಯೋದಕ್ಕೆ ತನ್ನೆರಡು ಮಕ್ಕಳಾದ ಇಂದ್ರಸೇನ ಹಾಗೂ ಇಂದ್ರಸೇನೆಯರನ್ನ ನಳ ಇರುವಲ್ಲಿ ಬಿಡಲು ಹೇಳ್ತಾಳೆ. ಆಗ ನಳ ತನ್ನ ಮಕ್ಕಳನ್ನ ಕಂಡು ಬಿಕ್ಕಿ ಬಿಕ್ಕಿ ಅಳುತ್ತಾ ಅಪ್ಪಿ ಮುದ್ದಾಡೋದನ್ನ ದಮಯಂತಿ ನೋಡ್ತಾಳೆ. ಇವನೇ ತನ್ನ ಪತಿ ನಳ ಎಂದು ಗುರುತು ಹಿಡಿತಾಳೆ. ಆ ನಂತರ ನಳ ನಡೆದ ಎಲ್ಲ ಘಟನೆಗಳನ್ನ ವಿವರಿಸ್ತಾನೆ. ಕಾರ್ಕೋಟಕ ಕೊಟ್ಟಂತಹ ವಸ್ತ್ರವನ್ನ ಧಾರಣೆ ಮಾಡ್ತಾನೆ. ನಳನಿಗೆ ಮೊದಲಿನ ರೂಪ ಬರುತ್ತೆ. ಎಲ್ಲರಿಗೂ ಸಂತೋಷವಾಗತ್ತೆ. ನಂತರ ನಳಮಹಾರಾಜ ತನ್ನ ಪತ್ನಿ ಹಾಗೂ ಮಕ್ಕಳೊಂದಿಗೆ ದಮಯಂತಿಯ ತಂದೆ ಭೀಮನು ಕೊಟ್ಟ ಸೈನ್ಯವನ್ನ ತೆಗೆದುಕೊಂಡು ತನ್ನ ರಾಜ್ಯಕ್ಕೆ ಹೋಗ್ತಾನೆ. ಅಲ್ಲಿ ಸಹೋದರ ಪುಷ್ಕರನನ್ನು ಪಗಡೆ ಆಡೋದಕ್ಕೆ ಕರೀತಾನೆ. ಆಗ ಪುಷ್ಕರ ಮತ್ತೆ ಸೋಲೋದಕ್ಕೆ ಬಂದಿದೀಯಾ ಎಂದು ವ್ಯಂಗ್ಯವಾಗಿ ಮಾತನಾಡಿ ಪಗಡೆ ಆಡೋದಕ್ಕೆ ಕೂರ್ತಾನೆ. ಆದ್ರೆ ಈ ಸಾರಿ ಪುಷ್ಕರನಿಗೆ ಯಾರೂ ಸಹಾಯಕ್ಕೆ ಇಲ್ಲದ ಕಾರಣ ಅವನು ಎಲ್ಲವನ್ನ ಕಳೆದುಕೊಂಡು ನಿರ್ಗತಿಕನಾಗ್ತಾನೆ. ಆಗ ನಳ ಕನಿಕರದಿಂದ ಅವನ ರಾಜ್ಯವನ್ನ ಅವನಿಗೆ ಕೊಟ್ಟು ಅವನ ರಾಜ್ಯಕ್ಕೆ ಕಳಿಸ್ತಾನೆ. ಮುಂದೆ ನಳದಮಯಂತಿಯರು ಧರ್ಮದಿಂದ ರಾಜ್ಯಭಾರವನ್ನ ಮಾಡಿಕೊಂಡು ಸುಖವಾಗಿ ಇರ್ತಾರೆ. ಬೃಹದೀಶ್ವರ ಮುನಿಗಳು ಹೇಳಿದ ಕಥೆಯನ್ನ ಕೇಳಿ yudhistira ನಿಗೆ ಧೈರ್ಯ ಬಂತು. ನಳಮಹಾರಾಜನಿಗೆ ಬಂದ ಕಷ್ಟದ ಮುಂದೆ ನಮ್ಮ ಕಷ್ಟ ಏನೂ ಇಲ್ಲ ಅನ್ನೋದನ್ನ ತಿಳಿದುಕೊಂಡು ಧೈರ್ಯದಿಂದ ಜೀವನವನ್ನ ಎದುರಿಸ್ತಾನೆ. ನಳ ರಾಜ್ಯವನ್ನ ಕಳೆದುಕೊಂಡದ್ದನ್ನ ಮತ್ತೆ ಹೇಗೆ ಪಡೆದುಕೊಂಡ ಎಂಬ ಕಥೆಯನ್ನ ತಿಳಿಸುವ ಮೂಲಕ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ಬೃಹದೀಶ್ವರರು ತಿಳಿಸಿಕೊಡ್ತಾರೆ. ಸ್ನೇಹಿತರೆ, ಈ ಒಂದು ನಳದಮಯಂತಿಯ ಕತೆಗೆ ಸಂಬಂಧಪಟ್ಟಂತಹ ಒಂದು ಶ್ಲೋಕ ಕಾರ್ಕೋಟಕಸ್ಯ ನಾಗಸ್ಯ ದಮಯಂತ್ಯ ನಳಸ್ಯ ಚ ಋತುಪರ್ಣಸ್ಯ ರಾಜರ್ಷೇಯೇ ಕೀರ್ತನಂ ಕಲಿನಾಶನಂ. ಇದರ ಅರ್ಥ, ಕಾರ್ಕೋಟಕ, ದಮಯಂತಿ, ನಳನನ್ನು ಹಾಗೂ ಋತುಪರ್ಣನಂತಹ ರಾಜನನ್ನು ಸ್ಮರಿಸುವುದರಿಂದ ಕಲಿದೋಷ ಬರುವುದಿಲ್ಲ ಎಂದು ಮಹಾಭಾರತದಲ್ಲಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.